ಕನ್ನಡ ಎನೆ ಕುಣಿದಾಡೆನ್ನೆದೆಯ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲಿನ ಕವಿಯೊಳು ತೆಕ್ಕನೆ ಮೈಮನ ಮರೆಯುವುದು. ನಮ್ಮ ಕವಿಗಳು ಕನ್ನಡ ನಾಡನ್ನ ಎಷ್ಟು ಅದ್ಭುತವಾಗಿ ವರ್ಣಿಸಿದ್ದಾರೆ ಅಂದ್ರೆ, ನಾವು ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಕವಿಗಳ ಕಾವ್ಯ ಕವನಗಳನ್ನ ಓದಿದಾಗ ಕನ್ನಡ ನಾಡಿನ ವಿಶೇಷತೆ ಬಗ್ಗೆ ಗೊತ್ತಾಗುತ್ತೆ. ಕನ್ನಡ ನಾಡಿನ ವಿಶೇಷತೆ ಬಗ್ಗೆ ನಾವು ಆಲ್ರೆಡಿ ಹೇಳ್ತೀವಿ ಎಲ್ಲಾ ಕಡೆನೂ. ನಮ್ಮ ನಾಡಗೀತೆ ಒಂದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನಮ್ಮ ಕನ್ನಡ ನಾಡು ಎಷ್ಟು ಸಮೃದ್ಧಿಯಾಗಿದೆ ಅಂತ ನಾವು ತಿಳ್ಕೊಬಹುದು. ಅದನ್ನ ನಾವು ಕನ್ನಡ ನಾಡಿನ ಸಮೃದ್ಧಿಯ ಬಗ್ಗೆ ತಿಳಿಬೇಕು ಅಂದ್ರೆ ಆ ನಾಡಗೀತೆಯನ್ನ ನಿಧಾನವಾಗಿ ಒಂದ್ಸಲ ಕೇಳಿ ಅರ್ಥ ಮಾಡ್ಕೊಂಡ್ರೆ ನಮ್ಮ ಕನ್ನಡ ನಾಡಿನ ಸಮೃದ್ಧಿಯ ಬಗ್ಗೆ ತಿಳ್ಕೊಬಹುದು. ಅದಷ್ಟೇ ಅಲ್ಲ, ನಮ್ಮ ಕವಿಗಳು ಒಂದು ಕಾವ್ಯ ಕವನಗಳನ್ನ ರಚಿಸಿದಾರಲ್ಲ, ಅದ್ರಲ್ಲಿ ಏನಿದೆ ಅಂತ ನನ್ನ ಒಂದು ತಿಳ್ಕೊಂಡಿರೋದನ್ನ ನಾನು ನಿಮ್ಮ ಹತ್ರ ಒಂದು 2 ನಿಮಿಷ ಹಂಚ್ಕೊಂತೀನಿ ವಿಷಯ. ನನ್ಗೆ ಕನ್ನಡದ ಒಲವು ಹೇಗ್ ಬಂತು ಮತ್ತೆ ನಾನ್ ಏಕೆ ಕನ್ನಡದ ಸಾಹಿತ್ಯವನ್ನ ಓದ್ದೆ ಅಂತ ಒಂದು ವಿಷಯವನ್ನ ಹೇಳ್ತೀನಿ. ನಾವು ಒಂದು ಕೋವಿಡ್ ಟೈಮ್ ಬರೋಕ್ಕಿಂತ ಮುಂಚೆ ಹಿಂದೆ ಜರ್ಮನಿಯಲ್ಲಿದ್ವಿ. ನಮ್ಗೆ ಯಾವಾಗ ಬೇರೆ ದೇಶಕ್ಕೆ ಹೋಗ್ತೀವಿ ಆಗ ನಮ್ಮ ದೇಶದ ಪ್ರೀತಿ, ಇಲ್ಲಿಯ ಕನ್ನಡದ ಬಗ್ಗೆ ಒಲವು ಜಾಸ್ತಿ ಆಗುತ್ತೆ. ಇಲ್ಲಿದ್ದಾಗ ಅದ್ರ ವ್ಯಾಲ್ಯೂ ನಮಗೆ ಗೊತ್ತಾಗಲ್ಲ, ಹೊರದೇಶಗಳಲ್ಲಿದ್ದಾಗ ನಮ್ಗೆ ಯಾವಾಗ ಅದು ಕಾಣಿಸ್ತಾ ಇರಲ್ಲ, ಆಗ ಅದ್ರ ಒಲವು ಇನ್ನ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಈಗ ನಮ್ಗೆ ಮಕ್ಕಳಿಗೆ ಕನ್ನಡ ಮಾತಾಡೋಕೆ ಯಾರು ಸಿಗ್ತಾ ಇರ್ಲಿಲ್ಲ, ಫ್ರೆಂಡ್ಸ್ ಎಲ್ಲ. ಆವಾಗ ನಾನೇ ಮಕ್ಕಳಿಗೆ ಕನ್ನಡವನ್ನ ಹೇಳ್ಕೊಡ್ಬೇಕಾಯ್ತು. ಆ ಸಂದರ್ಭದಲ್ಲಿ ನಾನು ಏನ್ ಮಾಡ್ತಿದ್ದೆ ಅಂದ್ರೆ, ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಕತೆ ಪುಸ್ತಕಗಳನ್ನ ತೆಗೆದುಕೊಂಡು ಹೋಗ್ತಿದ್ದೆ ಮಕ್ಕಳಿಗೆ. ಆ ಕನ್ನಡವನ್ನ ಮಕ್ಕಳಿಗೆ ಕಲಿಸುವ ಸಲುವಾಗಿ ಕತೆ ಪುಸ್ತಕಗಳನ್ನ ಓದ್ತಾ ಸಾಹಿತ್ಯ ಆಸಕ್ತಿ ನನ್ನಲ್ಲಿ ಉಂಟಾಯ್ತು. ಅದರ ಪರವಾಗಿ ನಾನು ಇಂದು ಮಕ್ಕಳಿಗೆ ಒಂದು ನೀತಿ ಕತೆಗಳನ್ನ ಬರ್ದೆ. ಆ ಪುಸ್ತಕವನ್ನ ವೇದಿಕೆ ಮೇಲೆ ಬಂದಿದ್ದವ್ರಿಗೆ ಇಲ್ಲಿ ಒಂದಷ್ಟು ಜನಕ್ಕೆ ತಲುಪಿಸಿದೀನಿ. ಹೀಗೆ ನನ್ನ ಸಾಹಿತ್ಯ ಆಸಕ್ತಿ ಹೆಚ್ಚಾದ ನಂತರ ಸಾಹಿತ್ಯವನ್ನ ಓದಾಗ ನಾನು ಸಾಹಿತ್ಯದಲ್ಲಿ ಏನ್ ತಿಳ್ಕೊಂಡೆ ಅಂದ್ರೆ, ನಮ್ಮ ಕವಿಗಳು ಎಲ್ಲಾ ಕವಿಗಳ ಸಾಹಿತ್ಯವನ್ನ ಓದಿದಾಗ ಅದ್ರಲ್ಲಿ ಇರೋದು ನಮ್ಮ ದೇಶ ಪ್ರೇಮ, ಕನ್ನಡ ಭಾಷಾಭಿಮಾನ. ಏನ ನೋಡಿದೀವಿ ಅಂದ್ರೆ, ಅದಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಬೇಕಾದ ಜೀವನದ ಮೌಲ್ಯಗಳು ಮತ್ತೆ ಪ್ರಕೃತಿ ಪ್ರೇಮ, ಇದೆಲ್ಲವನ್ನ ನೋಡಿದಾಗ ನಮಗೂ ಏನಾದ್ರೂ ಮಾಡ್ಬೇಕು. ವಾಪಸ್ ಬಂದಿದೀವಿ, ನಮ್ಗೆ ಅಲ್ಲಿ ವಿದೇಶದಲ್ಲಿ ಇರಕ್ಕೆ ಮನ್ಸಾಗ್ಲಿಲ್ಲ. ಯಾಕೆಂದ್ರೆ ನಮ್ಮ ಕರ್ನಾಟಕ, ನಮ್ಮ ದೇಶದ ಮೇಲೆ ಅಭಿಮಾನ ಹೆಚ್ಚು, ಇಲ್ಲೇ ಇದ್ದು ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ವಾಪಸ್ ಬರ್ತೀವಿ. ಬಂದಾದ್ಮೇಲೆ ನಮ್ದೇ ಆದ ಒಂದು ಫೌಂಡೇಶನ್ ನ ಮಾಡಿ, ಆ ಮಾಡೋಕ್ಕಿಂತ ಮುಂಚೆನೆ ನಾವು ಹಲವಾರು ಸಂಘ ಸಂಸ್ಥೆಗಳ ಜೊತೆ ಸೇರಿ ಗಿಡ ನೆಡುವ ಕಾರ್ಯಕ್ರಮಗಳನ್ನ, ಗಂಧದ ಗಿಡಗಳನ್ನ ನಡ್ತಾ ಬಂದ್ವಿ. ಹಲವಾರು ಶಾಲಾ ಕಾಲೇಜುಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಈ ಗಿಡಗಳನ್ನ ನಡ್ತಾ ಬಂದ್ವಿ. ಇವತ್ತು ಕೂಡ ಒಂದು 2 ಗಂಧದ ಗಿಡಗಳನ್ನ ತಂದಿದೀವಿ. ಯಾರಿಗಾದ್ರೂ ಪರಿಸರ ಪ್ರೇಮಿಗಳು ಅದನ್ನ ಪೋಷಣೆ ಮಾಡಿ ಬೆಳೆಸ್ತೀವಿ ಅಂತ ಇಷ್ಟ ಇದ್ದವರು ಬಂದು ಸಂಪರ್ಕಿಸಿ, ನಾನು ಆ ಗಿಡಗಳನ್ನ ನಿಮ್ಗೆ ತಲುಪಿಸ್ತೀನಿ.
ಮತ್ತೆ ಈ ಸಂದರ್ಭದಲ್ಲಿ ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ನಾವೆಲ್ಲ ಬಂದಿರ್ತೀವಿ, ಹಿರಿಯರಿಂದ ನಾವು ಕಲಿಯೋದಕ್ಕೆ ಬಹಳ ವಿಷಯಗಳಿದೆ. ಏನಂದ್ರೆ ಈ ಸಂದರ್ಭದಲ್ಲಿ ನಾನು ದಾರಾ ಬೇಂದ್ರೆ ಅವರ ಒಂದು ವಿಷಯವನ್ನ ಓದಿದ್ದೆ, ಅದನ್ನ ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಂತೀನಿ. ಏನಂದ್ರೆ ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ನಮ್ಗೆಲ್ಲ ಗೊತ್ತು, ಕುವೆಂಪು ಅವರಿಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಅಂತ. ಆದ್ರೆ ದಾರಾ ಬೇಂದ್ರೆ ಅವರು ಅವ್ರಿಗಿಂತ ದೊಡ್ಡವರಿದ್ರು. ಅವರು ಕೂಡ ಕಾವ್ಯ ಕವನಗಳನ್ನ ಚೆನ್ನಾಗಿ ಬರ್ದಿದ್ದಾರೆ. ಅವರು ಎರಡನೇ ಜ್ಞಾನಪೀಠ ಪ್ರಶಸ್ತಿ ವಿಜೇತರು. ಆದ್ರೆ ನಾವು ನೀವೆಲ್ಲ ಏನ್ ಮಾಡ್ತೀವಿ, ಯಾರಿಗಾದ್ರೂ ಪ್ರಶಸ್ತಿ ಬಂದ್ರೆ, ಏ ನಿನ್ಗೆ ಫಸ್ಟ್ ಪ್ರಶಸ್ತಿ ಬರ್ಬೇಕಿತ್ತು, ಆದ್ರೆ ಅವ್ರಿಗೆ ಫಸ್ಟ್ ಪ್ರಶಸ್ತಿ ಕೊಟ್ಟಿದಾರಲ್ಲ ಅಂತ ನಾವೆಲ್ಲ ಸಾಮಾನ್ಯ ಜನರು ಎಲ್ಲಾರು ಮಾತಾಡ್ಕೋತೀವಿ. ಆದ್ರೆ ನಮ್ ದಾರಾ ಬೇಂದ್ರೆ ಅವರು ಆ ಸಂದರ್ಭದಲ್ಲಿ ಏನ್ ವಿಷಯ ಹೇಳ್ತಾರೆ ಅಂದ್ರೆ, ಅವ್ರಿಗೂ ಅವ್ರ ಸ್ನೇಹಿತರು ಕೇಳಿದ್ರು, ನಿನಗೆ ಫಸ್ಟ್ ಪ್ರಶಸ್ತಿ ಬರ್ಬೇಕಿತ್ತಲ್ವಾ ಅಂದಾಗ ಅವರು ಒಂದು ಮಾತನ್ನ ಹೇಳ್ತಾರೆ, ಏನಂದ್ರೆ ಮನೆಯಲ್ಲಿ ಸಿಹಿ ತಿಂಡಿಗಳನ್ನ ಮಾಡಿದ್ರೆ ಮೊದಲು ಕೊಡೋದು ಚಿಕ್ಕವ್ರಿಗೆ ಅಲ್ವಾ ಅಂತ. ಇಂಥ ಉದಾರ ಭಾವವನ್ನ ನಾವು ನಮ್ಮಲ್ಲಿ ಬೆಳೆಸ್ಕೋಬೇಕು ಅಂತ ನಾನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.